ಲೋ, ಎಲ್ಲರೂ ಫಾಲೋ ಮಾಡ್ತೀರಾ ನೋಡಿ. ಗಾಡಿ ಸ್ವೀಟ್ ಬಾಕ್ಸ್ ಇದೆ, ತಗೊಂಡು ಎಲ್ಲರಿಗೂ ಹಂಚ್ಕೊಂಡು ಬನ್ನಿ. ಹಾಗೆ ಇನ್ನೊಂದು ವಿಷಯ, ನೀವು ಇಲ್ಲಿಗೆ ಬಂದರೆ ಬೇತಾಳ ಕೋಪ ಮಾಡ್ಕೋತಾರೆ.
ಅಣ್ಣ, ಅವ್ರ ಕೋಪ ಮಾಡ್ಕೋತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ನೀನು ಅದನ್ನ ನೆನಪು ಮಾಡಿ ನೆನಪು ಮಾಡಿ ಅವ್ರ ಕೋಪ ಮಾಡ್ಕೊಳಂಗ್ ಮಾಡ್ತಿದ್ಯಾ.
ವಿಷಯ ಕರೆಕ್ಟ್ ಉಂಟು, ನಾವಿಲ್ಲಿರಬಾರ್ದು ಅಷ್ಟೇ ತಾನೇ?
Get out. Madam ಅವರೇ, ಸ್ವೀಟ್ ತಗೊಳ್ಳಿ.
ಯಾವ ಖುಷಿಗೆ?
ನಿನ್ನೆ ಸೌಂದರ್ಯಕ್ಕನಿಗೆ ಮಗು ಆಯ್ತಲ್ಲ, ಆ ಖುಷಿ.
Thank you.
ಯಾಕೆ ಸ್ವೀಟ್ ಕೊಟ್ಟಿದ್ದಕ್ಕ?
ಹ್ಞೂ, ನನ್ನ ಹೆಲ್ಪ್ ಮಾಡಿದ್ದಕ್ಕೆ.
ನೋಡಿ ಮೇಡಮ್, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು ಅಂತ ಚಿಕ್ಕವನಿರ್ಬೇಕಾದ್ರೆ ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ. ಇನ್ನ ಇಷ್ಟಪಡೋರಿಗೆ ಸಹಾಯ ಮಾಡದೇ ಇರ್ತೀನ?
ಇಷ್ಟಪಡೋರು
ಅಂದ್ರೆ ನಿಮ್ಮ ಮನೆಯವ್ರಿಗೆ ನೀವು ತುಂಬಾ ಇಷ್ಟ ಅಲ್ವಾ, ಅದನ್ನ ಹೇಳಕ್ ಬಂದೆ.
ಕೈ ಕೊಡು.
ಒಂದ್ಸರಿ ಕೈ ಇಟ್ಕೊಂಡ್ರೆ ಬಿಡೋ ಮಾತೇ ಇಲ್ಲ ಮೇಡಮ್.
ಡೈಲಾಗ್ ಕೊಡು.
ಎದೆಯಾಳೋ ದಣಿ ನೀನೆ, ಈ ಜೀವ ನಿನ್ನದೇನೆ, ಕನಸೇ ಕಂಡು ಮರುಳಾದೆ ನಾನೇ.
ಸಹವಾಸ ಸವಿತಾನೆ ನಡೆವಾಸೆ ಜೊತೆಗೇನೆ, ಕಿವಿ ಮಾತಲ್ಲೇ ಸೆಳೆದೆ ಮನದನ್ನೇ.
ಉಸಿರೇ ಉಸಿರೇ ಸುಳಿವ ಹೆಸರೇ ನಿನದೇ.
ಇನ್ ಮುಂದೆ ವೇದ ವಿಕ್ರಮ್ ಫ್ರೆಂಡ್ಸ್.
ನಿಜಾನಾ?
ಡೌಟಾ?
ಆಗಲ್ಲ, ನಿನ್ ಬಾಯಿಂದ ಈ ಮಾತು ಕೇಳಬೇಕು ಅಂತ ಎಷ್ಟು ದಿನಗಳಿಂದ ವೇಟ್ ಮಾಡ್ತಿದ್ದೆ ಗೊತ್ತಾ? ಒಟ್ನಲ್ಲಿ ನಿನ್ನೆ ಹುಟ್ಟಿರೋ ಸೊಸೆ ನನ್ನ ಪಾಲಿಗೆ ತುಂಬಾನೇ ಲಕ್ಕಿ.
ಏನೇನು ಸೊಸೆನಾ?
ಅಂದ್ರೆ ಇವಾಗ ಸೌಂದರ್ಯ ಅಕ್ಕ ನನಗೆ ಅಕ್ಕ ಅಂದಮೇಲೆ ಅವ್ರ ಮಗಳು ನನಗೆ ಸೊಸೆ ತಾನೆ, ನನ್ನ ಮಾವ ತಾನೆ. ಆದಷ್ಟು ಬೇಗ ನಿನ್ನ ಚಿಕ್ಕಮ್ಮನ ಮದುವೆ ಆಗ್ತೀನಿ. ಇವಾಗ ಫ್ರೆಂಡು, ಆಮೇಲೆ ಲವರು, ನೆಕ್ಸ್ಟ್ ಮ್ಯಾರೇಜ್.
ಏನು ಯೋಚನೆ ಮಾಡ್ತಿದ್ಯಾ?
ಮದುವೆ ಬಗ್ಗೆ.
ಹ್ಮ್
ಅಂದ್ರೆ ಆ ಮಗು ಎಷ್ಟು ಕ್ಯೂಟ್ ಆಗಿದೆಯಲ್ಲ ಅಂತ ಹೇಳಕ್ ಬಂದೆ.
ಆಕ್ಚುಲಿ ನೀನು ನನ್ನನ್ನು ಹೊಗಳ್ತಿದ್ಯಾ ಇಲ್ಲ ಮಗುನ ಹೊಗಳ್ತಿದ್ಯಾ ಗೊತ್ತಾಗ್ತಿಲ್ಲ ನಂಗೆ.
ಫ್ರೆಂಡ್ಶಿಪ್ ಆಗಿದೆ ಅಲ್ವಾ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ.
ಹ್ಮ್ ಅಲ್ಲ, ನಿನ್ನ ದುಶ್ಮನಾಗಿಯೇ ನನ್ನ ಕೈಲಿ ಸಹಿಸ್ಕೊಳಕ್ಕಾಗಿಲ್ಲ, ಇನ್ನು ಫ್ರೆಂಡಾಗಿ ಹೆಂಗಪ್ಪ ಸಹಿಸ್ಕೊಳ್ಳಿ?
ಅಂದ್ರೆ ನಾನು ಅಷ್ಟೊಂದು ಕೆಟ್ಟವನಾ?
ಅಯ್ಯೋ ಇಲ್ಲ ಇಲ್ಲ, ನಾನು ಹಾಗೆಲ್ಲ ಹೇಳಿದ್ದು. ಅಂದರೆ ನೀನು ದುಶ್ಮನಾಗಿದ್ದಾಗಲೇ ಅಷ್ಟೆಲ್ಲ ಸಹಾಯ ಮಾಡಿದೆ, ಇನ್ನು ಫ್ರೆಂಡ್ ಆಗಿದ್ಯಾ ಸಹಾಯ ಮಾಡದೆ ಇರ್ತೀಯಾ? ಆ ಕಾನ್ಫಿಡೆನ್ಸಲ್ಲಿ ಹೇಳ್ದೆ ಅಷ್ಟೆ.
ಸರಿ, ನಂಬಿಕೆ ನನ್ನ ಮೇಲೆ ಇದೆಯಲ್ಲ, ಸಾಕು ಬಿಡಿ.
ನೀನಾದೆ ನಾ ನೀನಾದೆ ನಾ ನಿನ್ನೊಂದಿಗೆ ಈ ಜೀವನ.